Praise the Lord. ಪ್ರೀತಿಯ ಸಹೋದರ ಹಾಗೂ ಸಹೋದರಿಯರೇ, ಈ ದಿನ ನೋಡೋದ್ರಲ್ಲಿ ಬಹಳ ಸಂತೋಷವಾಗಿದ್ದೇನೆ. ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ನಿಮಗೆಲ್ಲರಿಗೂ ವಂದನೆ ಸಲ್ಲಿಸ್ತೇನೆ. ಶಾಲೋಮ್, ನಿಮಗೆ ಸಮಾಧಾನ ಉಂಟಾಗಲಿ. ಪ್ರೀತಿಯುಳ್ಳ ಮಕ್ಕಳೇ, ಈ ನೂತನ ದಿನ ನೋಡುವಂತೆ ಕೃಪೆ ಮಾಡೋಕ್ಕಾಗಿ ತಂದೆಯ ದೇವನಾಮಕ್ಕೆ ಸ್ತೋತ್ರ ಸಲ್ಲಿಸೋಣ. ಹೌದು ಪ್ರೀತಿಯ ಮಕ್ಕಳೇ, ದೇವರ ಕೃಪೆ ಆತನ ಕರುಣೆಯಿಂದ ಈ ಹೊಸ ದಿನ ನೋಡುವಂತೆ ಮಾಡಿದಕ್ಕಾಗಿ ತಂದೆಯ ದೇವನಾಮಕ್ಕೆ ಸ್ತೋತ್ರ ಸಲ್ಲಿಸೋಣ. ಪ್ರೀತಿಯುಳ್ಳ ಮಕ್ಕಳೇ, ಈ ಮುಂಜಾನೆ ವೇಳೆಯಲ್ಲಿ ದೇವರು ಒಂದು ಒಳ್ಳೆ ವಾಗ್ದಾನ ಕೊಟ್ಟಿದ್ದಾರೆ. ಏನಂದ್ರೆ ದೇವರಿಗೆ ಭಯಪಟ್ಟು ಎಂಬುದಾಗಿ. ಹೌದು ಪ್ರೀತಿಯ ಮಕ್ಕಳೇ, ಇದಕ್ಕೆ ಆಧಾರವಾಗಿ ನೋಡೋದಾದ್ರೆ ಪ್ರಸಂಗಿ ಬರೆದ ಪುಸ್ತಕ ಹನ್ನೆರಡನೇ ಅಧ್ಯಾಯ ಹದಿಮೂರನೇ ವಚನ ನಿಮಗಾಗಿ ಓದ್ತೀನಿ. ದಯಮಾಡಿ ನಿಮ್ಮಲ್ಲಿ ಸತ್ಯವೇದವಿದ್ರೆ ತೆಗೆದು ಧ್ಯಾನಿಸಬೇಕೆಂಬುದಾಗಿ ಕೇಳ್ಕೊಳ್ತೇನೆ. ಅಲ್ಲಿ ಹೀಗೆ ಬರೀತಾರೆ ನೋಡಿ, ವಿಷಯವು ತೀರಿತು, ಎಲ್ಲವೂ ಕೇಳಿ ಮುಗೀತು, ದೇವರಿಗೆ ಭಯಪಟ್ಟು ಆತನ ಆಜ್ಞೆಗಳನ್ನು ಕೈಗೊಳ್ಳು ಕೈಗೊಳ್ಳಲು ಮನುಷ್ಯರೆಲ್ಲರ ಕರ್ತವ್ಯ ಕರ್ತವ್ಯವೂ ಇದೆ. ಆಮೇನ್, ಹಲ್ಲೆಲೂಯಾ. ಪ್ರೀತಿಯ ಮಕ್ಕಳೇ, ಇಲ್ಲಿ ಪ್ರಸಂಗಿ ಹೇಳ್ತಿದ್ದಾರೆ ನೋಡಿ, ದೇವರಿಗೆ ಭಯಪಟ್ಟು ಆತನ ಆಜ್ಞೆಗಳನ್ನು ಕೈಗೊಳ್ಳುವ ಮನುಷ್ಯರೆಲ್ಲರ ಕರ್ತವ್ಯವೂ ಇದೆ ಎಂಬುದಾಗಿ. ಹೌದು ಪ್ರೀತಿ ಮಕ್ಕಳೇ, ನಮ್ಮ ಕರ್ತವ್ಯ ಯಾವುದಂದ್ರೆ ದೇವರಿಗೆ ಭಯಪಡಬೇಕು, ದೇವರ ಮಾರ್ಗದಲ್ಲಿ ನಾವು ನಡೀಬೇಕು ಎಂಬುದಾಗಿ ದೇವ ವಾಕ್ಯ ನಮಗೆ ಎಚ್ಚರಿಸುತ್ತದೆ. ಇಲ್ಲಿ ನೋಡ್ತಾ ಇದ್ರೆ ಭಯವು ನಮ್ಮನ್ನು ಯಾವ ರೀತಿಯಲ್ಲಿ ಅಂದ್ರೆ ವಿಧೇಯತೆ ವಿಧೇಯತೆಯ ಉತ್ತೇಜಿಸುವ ಭಯವಾದ ಸಾಧನವಾಗಿದೆ. ನೋಡಿ, ನಾವು ವಿಧೇಯತೆಗೆ ಒಂದು ಭಯನ ಸಾಧನವಾಗಿದೆ. ಅದೇ ತರ ನೋಹನ ಕಾಲದಲ್ಲಿ ನೋಡಿದ್ರೆ ಪ್ರೀತಿ ಮಕ್ಕಳೇ, ನೋಹನು ತನ್ನ ಜೀವಿತದಲ್ಲಿ ದೇವರಿಗೆ ಭಯಪಟ್ಟು ನಾವಿನ ಕಟ್ಕೊಂಡ. ಆ ನಾವಿನಲ್ಲಿ ಎಲ್ಲ ಪಕ್ಷಿ ಪ್ರಾಣಿಗಳು ಆತ ಕುಟುಂಬನ ಕಟ್ಕೊಂಡು ದೇವರಿಗೆ ಒಂದು ಭಯದಿಂದ ದೇವರ ಏನ್ ದೇವರ ಕೊಟ್ಟಿದಾರೋ ಅದೇ ತರ ಅವನಿಗೆ ನಾವಿನ ಕಟ್ಟು ಕಟ್ಟಿ ಆ ಪ್ರಾಣಿಗಳೆಲ್ಲವನ್ನು ಸುರಕ್ಷಿತವಾಗಿ ಕರ್ಕೊಂಡು ಹೋಗಿದ್ದಾರೆ ಅನ್ನೋದನ್ನ ನೋಡ್ತೀವಿ. ಇಬ್ರಿಯ ಬರೆದ ಪತ್ರಿಕೆ ಹನ್ನೊಂದು ಏಳು ವಾಕ್ಯದಲ್ಲಿ ನೋಡ್ತೀವಿ. ಅದೇ ತರ ನಮ್ಮ ಜೀವ ಅದೇ ತರ ಹೇಳ್ತಾರೆ, ಭಯಕ್ಕೆ ಎರಡು ಅಂಶಗಳು ಉಂಟು ಪ್ರೀತಿ ಮಕ್ಕಳು. ಯಾವ ರೀತಿಯಲ್ಲಿ ಭಯ ಉಂಟಂದ್ರೆ ನೋಡಿ, ನಾವು ಯಾರ ನರಕ ನರಕ ನಕಾರಾತ್ಮಕವಾದ್ದು ಮತ್ತು ಇನ್ನೊಂದು ಸಕಾರಾತ್ಮಕವಾದದ್ದು ಎಂಬುದನ್ನು ನೋಡ್ತೀವಿ. ನರಕ ನರ ನಕಾರಾತ್ಮಕವಾದದ್ದು ಏನಂದ್ರೆ ನೋಡೋದಾದ್ರೆ ಇನ್ನೊಬ್ಬರಿಗೆ ಒಳ್ಳೆ ರೀತಿಯಲ್ಲಿ ಗೌರವ ಕೊಡೋದು, ಇನ್ನೊಬ್ಬರಿಗೆ ಭಯ ಪಡೋದು, ಆ ತರ ಒಂದು ಆ ನಕಾರಾತ್ಮಕನ ನೋಡ್ತೀವಿ ಪ್ರೀತಿ ಮಕ್ಕಳೇ. ಅಕ ಸಕಾರಾತ್ಮಕವಾದದಂದ್ರೆ ಶಿಕ್ಷೆಗೆ ಗುರಿಯಾಗೋದು, ಇನ್ನೊಬ್ಬರ ಮಾತನ್ನ ಕೇಳದೆ ಆ ಇನ್ನೊಂದು ಆ ಏನಾದ್ರೂ ತಪ್ಪಾದ ಮಾರ್ಗದಲ್ಲಿ ನಾವು ನಡೀತೀವಿ. ಆದ್ರೆ ದೇವ್ ಮಕ್ಕಳೇ, ಆದಿಕಾಂಡದಲ್ಲಿ ನೋಡೋದಾದ್ರೆ ಅಲ್ಲಿ ಆ ತನ್ನ ಆದಿಕಾಂಡ ಎರಡನೇ ಅಧ್ಯಾಯ ಏಳು ವಚನ ಹದಿನೇಳು ವಚನ ನೋಡ್ತೀವಿ. ಅಲ್ಲಿ ದೇವರಿಗೆ ಭಯಪಡದೆ ಆ ಹಣ್ಣನ್ನು ತಿಂದು ಸ ಆ ದಿನವೇ ಸತ್ತೋಯ್ತಾರೆ ಎಂಬುದಾಗಿ ಅವ್ರಿಗೆ ಭಯಪಡ್ತು. ಅದೇ ತರ ನಮ್ಮ ಜೀವಿತದಲ್ಲಿ ದೇವ್ರು ನೋಡ್ತಾರೆ, ನಾವು ಭಯಪಡಬೇಕು ಎಂಬಂತ ದೇವರಿಗೆ ನಾವು ಗೌರವ ಕೊಡುವಾಗ ದೇವರು ನಮ್ಮನ್ನು ಆಶೀರ್ವದಿಸ, ಅಯ್ಯೋ ನನ್ನ ಮಗಳು ನನ್ನ ಮಗ ನನ್ನಲ್ಲಿ ಭಯಪಟ್ಟು ನಾನು ಒಳ್ಳೆ ಮಾರ್ಗದಲ್ಲಿ ನಡೀತಾ ಇದ್ದಾರೆ ಎಂಬುದಾಗಿ. ಹೌದು ಪ್ರೀತಿಯ ಮಕ್ಕಳೇ, ನಮಗೆ ಒಂದು ಒಂದು ಗೌ ಕರ್ತವ್ಯ ಕೊಟ್ಟಿದ್ದಾರೆ. ಏನ್ ಕರ್ತವ್ಯ ಅಂದ್ರೆ ದೇವರಿಗೆ ಭಯಪಡೋದು. ಹೌದು ಪ್ರೀತಿಯ ಮಕ್ಕಳೇ, ಸೈತಾನ ನಮ್ಮನ್ನು ವಂಚಿಸ್ತಾನೆ, ನೀನ್ ಇದು ಮಾಡಿದ್ರೆ ನೀನ್ ದೇವರನ್ನು ಇದು ಮಾಡಲಿ ಎಂಬುದಂತ ಎಲ್ಲ ತಪ್ಪಾದ ಮಾರ್ಗದಲ್ಲಿ ನಡೆಸ್ತಾರೆ. ಆದ್ರೆ ನಾವು ದೇವರಿಗೆ ಭಯಪಡುವಾಗ ಸೈತಾನ್ ಕಾರ್ಯಗಳನ್ನೆಲ್ಲ ನಯಪಡಿಸ್ತಾರೆ. ದೇವರು ನಮ್ಮನ್ನು ಒಳ್ಳೆ ರೀತಿಯಲ್ಲಿ ಪ್ರೀತಿಸುವಂತ ದೇವರು ನಮ್ಮನ್ನು ಕೈ ಹಿಡಿದು ನಡೆಸುವಂತ ಸರ್ವಶಕ್ತರಾಗಿದ್ದಾರೆ. ಅವರು ಎಂದಿಗೂ ಕೈ ಬಿಡೋದಿಲ್ಲ ಪ್ರೀತಿ ಮಕ್ಕಳೇ. ಆ ದೇವ್ರಿಗೆ ವಾಕ್ಯ ಹೇಳ್ತದೆ. ಮತ್ತೆ ಅದೇ ತರ ಜ್ಞಾನೋಕ್ತಿ ಮೂರನೇ ಅಧ್ಯಾಯ ಏಳು ವಚನ ಹೇಳ್ತದೆ ನೋಡಿ, ದೇವರಿಗೆ ಭಯಪಟ್ಟು ಕೆಟ್ಟದನ್ನು ತೊರೆದು ಬಿಡು. ಆಮೇನ್. ಹೌದು ಪ್ರೀತಿ ಮಕ್ಕಳೇ, ನಮ್ಮಲ್ಲಿ ಕೆಟ್ಟದೇನಿದೆ ಅದನ್ನು ತೊರೆದು ಬಿಡಬೇಕೆಂಬುದಾಗಿ ದೇವ್ರ ವಾಕ್ಯ ನಮ್ಮನ್ನು ಹೆಚ್ಚಿಸ್ತಿದ್ದಾರೆ. ದೇವರೇ, ಇಂದಿನಿಂದ ನಾನು ನಿನಗೆ ಭಯಪಡ್ತೀನಿ, ನನಗೆ ಒಂದು ಕರ್ತವ್ಯ ಕೊಟ್ಟಿದೆ, ನಾನು ನಿನಗೆ ಭಯಪಡ್ತೀನಿ ದೇವರೇ, ನಾನು ಒಳ್ಳೆ ನಿನ್ನ ನಿನಗೆ ಒಳ್ಳೆ ಗೌರವದಿಂದ ನಾನು ನಡೆಯುವಂತೆ ಸಹಾಯ ಮಾಡು, ನಿನ್ನಲ್ಲಿ ಇನ್ನೂ ಹೆಚ್ಚಾಗಿ ಭಯಪಟ್ಟು ನಿನ್ನ ಮಾರ್ಗದಲ್ಲಿ ನಾನು ನಡೆಯುವಂತೆ ಸಹಾಯ ಮಾಡಪ್ಪ ಅಂತ ಕೇಳುವಾಗ ನಿಶ್ಚಯವಾಗಿ ಸಹಾಯ ಮಾಡುವಂತ ಸರ್ವಶಕ್ತರಾಗಿದ್ದಾರೆ. ಹೌದು ಪ್ರೀತಿ ಮಕ್ಕಳೇ, ಒಂದು ದಿವಸ ಒಂದು ಕುಟುಂಬ ಇತ್ತು. ಆ ಕುಟುಂಬದಲ್ಲಿ ಒಬ್ಬ ತಂದೆ ಬಹಳ ಕುಡುಕನಾಗಿ ಆ ಮನೆಗೆ ಭಯಪಡದೆ ಸಂಸಾರ ತುಂಬಾ ದುಃಖದಲ್ಲಿತ್ತು. ಆದ್ರೂ ಕೂಡ ದೇವ್ರ ಭಯವಿಲ್ಲದೆ ಮಕ್ಕಳಿಗೆ ಇಷ್ಟ ಬಂದ ಹಾಗೆ ಬೈಯೋದು ಎಲ್ಲ ಮಾಡ್ತಿದ್ರು. ಆದ್ರೆ ತಾಯಿ ದುಃಖದಿಂದ ಹೇಳ್ತಾ ಇದ್ರು, ದೇವ್ರೇ ಹೇಗಾದ್ರೂ ಮಾಡಿ ನಾನು ನೀನು ಭಯಪಟ್ಟು ನಾನು ನಡೀತೀನಿ, ನಾವಿಷ್ಟು ಐಶ್ವರ್ಯವಂತರು, ಇಷ್ಟೆಲ್ಲ ದುಡ್ಡಿದ್ರು ವ್ಯರ್ಥ, ಆದರೆ ನಿನಗೆ ಭಯಪಡದೆ ನಾವು ಈ ತರ ನನ್ನ ಗಂಡ ಈ ತರ ಸಮಸ್ಯೆಯಲ್ಲಿದ್ದಾರೆ, ಅದರಿಂದ ಬಿಡುಗಡೆ ಕೊಡಪ್ಪ ಅಂತ ಇನ್ಮೇಲೆ ನಾನು ಭಯದಿಂದ ನಾನು ಜೀವಿಸ್ತೀನಿ ಅಂತ ಹೇಳುವಾಗ ಅವ್ರ ತೀರ್ಮಾನ ತಗೊಳ್ಕೊಳ್ಳುವಾಗ ಅವ್ರ ಗಂಡ ಕುಡಿಯೋದನ್ನು ಬಿಟ್ಟು ದೇವ್ರ ಭಯದಲ್ಲಿ ನಡೆದಿದ್ರು ಎಂಬುದಾಗಿ ನೋಡ್ತೀವಿ. ಹೌದು ಪ್ರೀತಿ ಮಕ್ಕಳೇ, ನಾವು ನಮ್ಮ ಕರ್ತವ್ಯ, ನಮ್ಮ ಕುಟುಂಬ ಕರ್ತವ್ಯ ಏನಂದ್ರೆ ದೇವರಿಗೆ ಭಯಪಟ್ಟು ಆತ ನಮ್ಮ ಆಜ್ಞೆಗಳನ್ನ ಕೈಗೊಂಡು ನಡೆದರೆ ದೇವರು ಖಂಡಿತವಾಗಿ ಆಶೀರ್ವದಿಸುವಂತ ಸರ್ವಶಕ್ತರಾಗಿದ್ದಾರೆ. ಈ ವಾಕ್ಯ ನಿಮ್ಮ ಜೀವಿತದಲ್ಲಿ ಆಶೀರ್ವದಿಸಿ ಕಾಪಾಡಿ. ಈ ವಿಡಿಯೋ ಇಷ್ಟವಾದರೆ ದಯಮಾಡಿ ಲೈಕ್ ಕೊಡಿ ಮತ್ತೆ Subscribe ಮಾಡಿ, ಇತರಿಗೆ Share ಮಾಡ್ಬೇಕೆಂಬುದಾಗಿ ಪ್ರೀತಿಯಿಂದ ಕೇಳ್ಕೊಳ್ತೇನೆ. ಪ್ರಾರ್ಥನೆ ಮಾಡೋಣ, ಕಣ್ಣು ಮುಚ್ಚಿಕೊಂಡು ಪ್ರಾರ್ಥನೆ. ಪರಿಶುದ್ಧನೇ, ಪ್ರೀತಿಯುಳ್ಳ ದೇವರೇ, ಒಳ್ಳೆ ಸಮಯಕ್ಕಾಗಿ ಸ್ತೋತ್ರ. ಈ ಮುಂಜಾನೆ ವೇಳೆಯಲ್ಲಿ ನೋಡುವಂತ ಕೃಪೆ ಮಾಡಿದ ನಿಮಗೆ ಸ್ತೋತ್ರ. ಉದೇಶಪ್ಪ, ನಿಮಗೆ ಭಯಪಟ್ಟು ಒಳ್ಳೆ ಮಾರ್ಗದಲ್ಲಿ ನಡೆಯುವಂತೆ ಸಹಾಯ ಮಾಡಪ್ಪ. ನಮಗೆ ಒಂದು ಕರ್ತವ್ಯ ಕೊಟ್ಟಿದೆ. ಪ್ರಸಂಗ ಹೇಳುತ್ತದೆ, ಎಲ್ಲವನ್ನೂ ತೀರಿತ್ತು, ಆದರೆ ದೇವರಲ್ಲಿ ಭಯಪಟ್ಟರೆ ಎಂಬುದಾಗಿ. ಹೌದೇಶಪ್ಪ, ಈ ವಿಡಿಯೋ ನಂತರ ಮಕ್ಕಳನ್ನು ಆಶೀರ್ವದಿಸು. ಅವ್ರು ನಿನ್ನಲ್ಲಿ ಭಯಭಕ್ತಿಯಿಂದ ಬೆಳೆಯುವಾಗ ಅವ್ರಿಗೆ ಬೇಕಂತ ಎಲ್ಲ ಸಹಾಯ ಮಾಡಪ್ಪ ಅಂತ ಪ್ರಾರ್ಥಿಸಿದ್ರೆ ಪ್ರೀತಿ ದೇವರೇ, ಈ ಚಿಕ್ಕ ಪ್ರಾರ್ಥನೆ ಕೇಳದೈತಿ ಯೇಸು ಕ್ರಿಸ್ತ ಬಿಡ್ತೇನೆ ತಂದೆ, ಆಮೇನ್. ಮೇ.